ಈಗ ನೀವು ಮೇಡಮ್, ನೀವು ಹೂವು ಕೇಳ್ತೀರಾ ಎಷ್ಟು ರೇಟ್ ಅಂತ? ಇಲ್ಲ ತಗೊಳಕ್ ಬರ್ತೀರಾ?
ಇಲ್ಲ, ಅದು ತುಂಬಾ ಜಾಸ್ತಿ ಆಗುತ್ತೆ.
ಗಂಟಾಕೊಂಡ್ಬಿಟ್ಟಿದೆ ಇದು.
ನೀವು ಯಾವ ಹೂವ ಬೇಕು ನೀವು ಆ ಕಡೆ ಹೋದ್ರೆ ಈ ಕಡೆ
ಇಲ್ಲ ಅಂದ್ರೆ ಆ ಕಡೆ ಇರ್ತೀನಿ. ಆ ಅದೇ
ಇದು ಆ ಬುಟ್ಟಿ ಮೇಲೆ ಹಿಂಗ ಜೋಡಿಸಿದ್ರಲ್ಲ, ಅದೇ ಎತ್ಕೋಬೇಕಂತ.
ಅದ್ ಎತ್ಕೋಬೇಕಂತ. ಹಾ,
ಮೇಡಮ್, ಒಂದ್ ಮೊಳ ಹೂವ ತಗೊಳ್ಳಿ.
ಒಂದು ಮೊಳ ಹೂವ ಮತ್ ಮೊಳ ಹಾಕಿ ನಾನು ಅದ್ ನೋಡ್ಬೇಕು ನನ್
ಒಂದ್ ಮೊಳ
ಒಂಚೂರು ಹಿಂದೆ ಹಿಂದೆ ಇಡಿ, ಹಿಂದೆ ಇಡಿ.
ಕಣ್ಣಾರೆ. ಇರುತ್ತಾ?
ಕರೆಕ್ಟ್ ಆಗಿದೆ. ಹಾ, ಒಂದ್
ಇಲ್ಲ, ಹಿಂಗೆ ಹಿಂಗೆ ಡಬಲ್.
ಇನ್ನು ಇನ್ನೊಂಚೂರು.
ಮೊಳ. ಹಾ, ಒಂದೇ ಮೊಳ.
ಹಾ, ಒಂದ್ ಮೊಳ.
ಒಂದೇ ಮೊಳ.
ಓಕೆ, ನನಗ್ ಒಂದ್ ಮೊಳ ಸಾಕು.
ಹಾ,
ಈಗ ಒಂದ್ ಮೊಳ ಎಷ್ಟು?
ಒಂದ್ ಮೊಳ ಐವತ್ ರೂಪಾಯಿ.
ಇದು ಮೇಲೆ ಸರಿ ಇಟ್ಕೊಂಡಿರುವಂತ ಹೂವ ನೋಡಿ.
ಆ ಹಂಗೆ
ಹಾ, ಹಂಗೆ.
ಯಾರು ಹೇಳಿದ್ದು?
ಹಿಂಗಲ್ಲ, ಹಿಂಗೆ ಯಾರಿಗೂ ಹಿಂಗೆ ಹಿಂಗೆ ಕೊಡ್ತೀರಾ?
ಅಣ್ಣ ನೀವಾ? ಓಕೆ ಅಣ್ಣ. ಹಿಂಗ್ ಹಿಂಗ ಹಿಂಗೇನ ಏನಣ್ಣ ಹಿಂಗ್ ತೋರಿಸ್ತಾ ಇದ್ಯಾ ಬೆಳ್ ಬೆಳಗ್ಗೆ?
ಹಿಂಗೇನೆ ಹಿಂಗೇನೆ.
ಮೇಡಮ್, ಅದೇಳ ಹತ್ತು ಹೇಳಿ ಮೇಡಮ್ಗೆ.
ಹಾ, ಇವ್ಗ ಹಿಂಗ ಕರೆಕ್ಟಾ ಈಗ?
ಹಾ
ಹಾ, ಓಕೆ. ಒಂದು ಮೊಳ ಈಗ ವರಮಹಾಲಕ್ಷ್ಮಿ ಹಬ್ಬದ ಸೀಸನ್, ಈಗ ಹೇಳಿ ಎಷ್ಟಿರ್ಬೋದು?
ಹಾ
ಎಷ್ಟು ಮಾಡೋಣ?
ಹಾ, ಯಾಕೆ ಕೇಳ್ಬಿಟ್ಟು ಹೇಳ್ಬಿಡಿ.
ಈಗ
ಅವ್ರ
ಹಂಗೆ ಗೆಸ್
ವರಮಹಾಲಕ್ಷ್ಮಿ ಹಬ್ಬ
ಅಂಗಡಿ ಅಲ್ಲ, ಅವ್ರಿಗೆ ಲಾಸ್ ಆಗ್ಬಿಡುತ್ತೆ.
ಇಲ್ಲ, ಗೆಸ್ ಹಾಕಿ.
ಆಗಿರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ನಾನು ಕರೆಕ್ಟ್ ಆಗಿ ಐವತ್ ರೂಪಾಯಿ ಅಂತ ಹೇಳಿದೀನಿ.
ಹಾ,
ಆದ್ರೆ ಅದು ಆಫ್ ಸೀಸನ್, ಈಗ ಸೀಸನ್ ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಒಂದ್ ಮೊಳ ಎಪ್ಪತ್ ರೂಪಾಯಿ.
ಹ್ಮ್ ಹ್ಮ್ ಅಣ್ಣ ನಿಮ್ ಅಂಗಡಿ ಚೆನ್ನಾಗಿದೆ.
ಹ.
ಓಕೆ, ಎಪ್ಪತ್ತು ರೂಪಾಯಿ ನಾನು ಕೊಡ್ತೀನಿ. ಆ ಬಟ್ ಏನಂದ್ರೆ ಎಪ್ಪತ್ತು ರೂಪಾಯಿ ಜಾಸ್ತಿ ಆಯ್ತು, ಯಾಕಂದ್ರೆ ಪಕ್ಕದ ಅಂಗಡಿಲಿ ಐವತ್ತು ರೂಪಾಯಿ ಕೊಡ್ತಾ ಇದಾರೆ.
ಪಕ್ಕದ ಅಂಗಡಿಲಿ ಹೂವ ಚೆನ್ನಾಗಿರೋದ್ ತರಲ್ಲ, ನಾವಿದು ನಮ್ ತೋಟದಲ್ಲೇ ಬೆಳ್ದು, ನಾವೇ ಊರಿಂದ ತಂದು, ನಾವೇ ಕಟ್ಟಿ.
ಹೌದಾ? ನಿಮ್ಗೆ ಅಷ್ಟೆಲ್ಲ ಟೈಮ್ ಎಲ್ಲಿ ಸಿಗುತ್ತೆ?
ನಾವ್ ಇವ್ರಿದಾರ್ ನೋಡಿ, ಸಮರ್ ಕಟ್ತಾರೆ ಹೂವನ.
ಆ ಇವ್ರು ಹೂವ ಕಟ್ತಾರೆ, ನೀವು
ಹಾ,
ನೋಡಿ, ಕಟ್ಟಿ ಕಟ್ಟಿ ಎಲ್ಲ ಇಂಜುರಿ ಎಲ್ಲ.
ಮಾಡ್ತೀರಾ?
ಕಟ್ಟಿ ಕಟ್ಟಿ ನೋಡಿ ಎಷ್ಟ್ ಚೆನ್ನಾಗಿ ಜೋಡ್ಸಿಟ್ಟಿದ್ದಾರೆ.
ಆದರ್ಶ ವ್ಯಕ್ತಿಗಳು, ಒಳ್ಳೆ ಆದರ್ಶ ವ್ಯಕ್ತಿಗಳು ನನಗೆ.
ಹಾ,
ಓಕೆ, ಅದ್ ಬಿಡು. ಇದು ಲೋಟಸ್ ಫುಲ್ ಎಲ್ಲ ಓಪನ್ ಮಾಡ್ಬೋದಾ?
ಓ
ಓಪನ್ ಮಾಡಿದ್ರೆ ಅದು ಎಕ್ಸ್ಟ್ರಾ.
ಮತ್ ನಾನ್ ನೋಡ್ಬೇಕಲ್ಲ ಒಳಗೆ ಏನಿದೆ ಅಂತ.
ಒಳಗಡೆ ಏನಿದೆ ಅಂತ ನೀವ್ ಯಾವತ್ತೂ ನೋಡಿಲ್ವಾ?
ಇಲ್ಲ, ಹೂವ ಇದೆ ಅಂತ ಗೊತ್ತು,
ಲಕ್ಷ್ ಲಕ್ಷ್ಮಿ ಯಾವ್ದ್ರ ಮೇಲೆ ಕೂತಿರ್ತಾಳೆ?
ಕಮಲ ಅಲ್ಲ ಗೊತ್ತು.
ಆ ಮತ್ತೆ ನೀವ್ ತೆಗ್ ಓಹೋ, ಹಂಗೇನಿಲ್ಲ.
ಆಮೇಲೆ ಏನಾರ ಪೊಳ್ಗಿಳಾಗ್ಬಿಟ್ರೆ ಏನಾರ ಏನಾರ ಮುಚ್ಚಿ.
ಇದು ತಗೊಳ್ಳಿ.
ಇವ್ರೇ ಇವ್ರೇ ಬೆಳಗಿನ ಜಾವ ಎದ್ದು ಕೆರೆಗ್ ಧುಮ್ಕಿ
ಹಾ,
ಹಾ,
ಆ ಕಿತ್ಕೊಂಡ್ ಬರ್ತಾರೆ.
ಅಷ್ಟ್ರಮ ಬಿಡ್ತೀರಾ ನೀವು ನಿಮ್ಮ ಅಂಗಡಿಗೆ?
ಮತ್ತೆ
ಟೈಮ್ ಎಲ್ಲ ಇರುತ್ತೆ ಅಷ್ಟೊಂದು?
ಫಸ್ಟ್ ಆಫ್ ಆಲ್ ಗಾಂಧಿ ಬಜಾರ್ ಅಲ್ಲಿ ಒಂದ್ ಅಂಗಡಿ ಹಾಕೊಂಡಿದೀವಿ ಅಂದ್ರೆ ದೊಡ್ಡ ಮಾತು.
ಹಾ, ಓಕೆ.
ಹಾ, ಅದ್ರಲ್ಲೂ ಇಷ್ಟು ಹೂವ ಇಟ್ಕೊಂಡಿದೀವಿ.
ಇದಕ್ಕೆಷ್ಟು? ಒಳ್ಳೇದು, ಬಟ್ ಚೆನ್ನಾಗಿದೆ, ಒಳ್ಳೆ ಕಲೆಕ್ಷನ್ಸ್, ಎಲ್ಲಾ ತರ ಫ್ಲವರ್ಸ್ ಇದೆ.
ತಗೊಳ್ಳಿ, ಇದ್ರೊಳಗಡೆ ನೋಡ್ಬೋದು.
But what is this?
ಇದ್ರೊಳಗಡೆ ನೋಡಿ.
ಇದ ಒಂದಕ್ಕೆ ಐವತ್ ರೂಪಾಯಿ ಕಮ್ಮಿ ಕೊಡಲ್ಲ,
Full open ಮಾಡಿ, ಎಲ್ಲಾನು ಓಪನ್ ಮಾಡಿ, ಆಮೇಲೆ ನಾನು ಪರ್ಚೇಸ್ ಮಾಡೋದು. ಓಕೆ, ಈಗ ಇದು ಎಷ್ಟು?
ಒಂದಕ್ಕೆ ಐವತ್ತು.
ಒಂದಕ್ಕೆ ಐವತ್ತು ರೂಪಾಯಿ. ಬೇಡ, ಅಂಗಡಿ ಸವಾಸನೆ ಬೇಡ. ಹೋಗ್ಲಿ, ನನ್ಗೊಂಚೂರು ಎಂಟರ್ಟೈನ್ ಮಾಡಿ ಅಲ್ಲ.
ಈ ಹೂವಿನ ಅಂಗಡಿಗೆ ಬಂದ್ಬಿಟ್ಟು ಎಂಟರ್ಟೈನ್ಮೆಂಟ್ ಕೇಳಿದ್ರೆ
ಪಕ್ಕ ಇಡೀ ಅಂಗಡಿನೇ ತಗೋತೀನಿ, ಒಂಚೂರು ಎಂಟರ್ಟೈನ್ ಮಾಡ್ಬೇಕು. ನನಗೇನ್ ಬೇಕು ನೀವು ಅದನ್ನ ಮಾಡ್ಬೇಕು. ರೆಡಿನಾ?
ಟೈಮ್ ಬರುತ್ತೆ ತಾನು ತಗೊಂಡು.
ನೋಡೋಣ ಏನ್ ಮಾಡ್ಬೇಕು ಹೇಳಿ.
ಆ ಓಕೆ, ಏನಿಲ್ಲ, ನಿಮ್ಮ ಇವ್ರು ಇದಾರಲ್ಲ, ಅದೇ ಕೆರೆಗೆಲ್ಲ ಹೋಗ್ಬಿಟ್ಟು ಈಜಾಡ್ಬಿಟ್ಟು ಕಮಲ ಎಲ್ಲ ತರ್ತಾರಲ್ಲ, ಪಾಪ ತುಂಬಾ ಶ್ರಮ ಪಟ್ಟಿದ್ದಾರೆ.
ಪಾಪ. ಹೌದು.